ಖಾದಿ ಉತ್ಸವ ಹಾಗೂ ರಾಜ್ಯ ಮಟ್ಟದ ಖಾದಿ ವಸ್ತು ಪ್ರದರ್ಶನ ಕಾರ್ಯಕ್ರಮ ಕರ್ನಾಟಕ ರಾಜ್ಯ ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿ ಹಾಗೂ ಕೈಗಾರಿಕಾ ಮತ್ತು ವಾಣಿಜ್ಯ ಇಲಾಖೆಯ ವತಿಯಿಂದ ಆಯೋಜಿಸಲಾಗಿತ್ತು. ಮಂಡ್ಯ ವಿಶ್ವವಿದ್ಯಾನಿಲಯದ ಆವರಣದಲ್ಲಿ ನಡೆದ ಉತ್ಸವ ಮಹಾತ್ಮ ಗಾಂಧೀಜಿಯವರ ಪ್ರತಿಮೆಗೆ ಹಾರ ಹಾಕಿ ಖಾದಿ ಮೇಳಕ್ಕೆ ಚಾಲನೆ ನೀಡಿದ ಸಚಿವ ಎನ್ ಚಲುವರಾಯಸ್ವಾಮಿರವರು. ಇದೇ ಸಂದರ್ಭದಲ್ಲಿ ಗಣ್ಯರಿಗೆ ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಶಾಸಕ ಗಣಿಗ ರವಿಕುಮಾರ್, ಖಾದಿ ಬೋರ್ಡ್ ನಿರ್ದೇಶಕರು, ಅಧಿಕಾರಿಗಳು ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ಒಂದು ತಿರುಗ್ತೀನಿ ಈ ಕಡೆ ಫೋಟೋ ನೋಡ್ತೀನಿ.
ಆ ಕಡೆ ಹೋಗ್ರಿ, ಆ ಕಡೆ
ಬೇಡ ಬೇಡ,
ಒಳಗೆ ಕ್ಯಾಮ್ರಾ ಬಿಡ್ರಿ, ಕ್ಯಾಮ್ರಾ.
ಎಲ್ಲ ಆ ಕಡೆ ಮಾಡೋರೆ ಮಾರ್ಕೆಟಿನ
ಸರ್ ಹಿಂದೆ ಬನ್ನಿ ಸರ್.
ಅಣ್ಣ ಅಣ್ಣ ಅಣ್ಣ
ಯಾಕೆ?
ಇರ್ಲಿ ಬಿಡಿ.
ನಡ್ರಿ ನಡ್ರಿ. ಹಿಂದೆ ಬನ್ನಿ.
ಎಷ್ಟು?
ಡಿಸ್ಕೌಂಟ್ ಆರು ಸಾವಿರ.
ರೇಷ್ಮೆನಾ?
ಫುಲ್ ರೇಷ್ಮೆ ಇದು. ಬಟ್ಟೆನೂ ನಾಲ್ಕು ಕೈಯಿಂದ.
ಏನು ಬಟ್ಟೆ ಇದೆ?
ರೇಷ್ಮೆ ಬಟ್ಟೆ.
ಹೊಲ್ ಹೊಲ್ಸ್ಬೋದು ಆಯ್ತಾ?
ಕರಿ ಕರಿದಾಕ್ರಿ, ಕರಿ ಕಂಬಳಿ ಉಂಟು.
ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ.
ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಬಣ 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 ಜೊತೆ ಬಣ ಜೊತೆ ಬಣ.
ಸೈಡ್ ಬನ್ನಿ, ಸೈಡ್ ಬನ್ನಿ.
ಹೋಗಿ ಅಲ್ಲಿ ಅಲ್ಲಿಗೆ ಹೋಗ್ರಿ, ಆ ಕಡೆ ಹೋಗ್ರಿ.
ಮುಂದಕ್ಕೆ ಹೋಗಿ. ಆಯ್ತು.
ಏ ಕುರಿ ತುಪ್ಪ, ಕುರಿ ತುಪ್ಪ, ಕುರಿ ಕುರಿ ಕಪ್ಪಟ.
ಏ, ಹಿಂದೆ ಬನ್ನಿ.
ಅವ್ರ ತಳಗಿಲ್ ಬಿಡ್ರಿ, ಬಿಜಾಪುರ.
ಏನು?
ಇದು ಗಿಫ್ಟೇ ಇದು. ಯಾರು ಕಿತ್ಕೊಡ್ತಾರೆ. ಹಾ, ಚಾಕ್ಲೇಟ್ ಅದು ಗೊತ್ತು ನನಗೆ.
ಹಾ, ಮತ್ತೆ ಬೇಡ ಬಿಡಿ ಅದಕ್ಕೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.